ಸಾ ನಿಮ್ಮ ಹೆಸರು?
ಸದ್ದಾಮ್ ಖಾನ್.
ಸದ್ದಾಮ್ ಖಾನ್. ಈ ಗಾಡಿ ಯಾರ್ದು?
ನಂದೇ.
ನಿಮ್ಮದೇ? ಹೊಸ ಸೆಕೆಂಡ್ ಹ್ಯಾಂಡ?
Second hand.
ಎಷ್ಟಾಗಿದೆ ಗಾಡಿದು?
ಇದು ಆರೂವರೆ.
ಆರೂವರೆ. ಲೋನಾ ಕ್ಯಾಶಾ?
ಲೋನು ವಿತ್ ಕ್ಯಾಶ್ ಎರಡು.
ಎಷ್ಟು ಕಟ್ಟಿದ್ದೀರಾ ಡೌನ್ ಪೇಮೆಂಟು?
ಒಂದು ಇಪ್ಪತ್ತು.
ಈಗ ತಿಂಗಳ ಎಷ್ಟು ಬರುತ್ತೆ?
ಹದಿನೆಂಟು ಸಾವಿರ.
ಗಾಡಿ ಹೆಂಗೈತೆ?
ಗಾಡಿ ಹೆಂಗಿದೆ ನೀವೇ ನೋಡಿ.
ಅಲ್ಲ, ಗಾಡಿದು ಏನು ನಿಮಗೆ ಹೆಂಗೆ ಚೆನ್ನಾಗೈತೆ, ಏನೈತೆ?
ಒಂದು ತಕ್ಕ ಮಟ್ಟಕ್ಕಿದೆ.
ಹಾಂ, ಎಷ್ಟು ದಿವಸ ಆಗಿದೆ ಗಾಡಿ ತೊಗೊಂಡು?
ಒಂದೂವರೆ ವರ್ಷ.
ಎಲ್ಲ ಕ್ಲಿಯರ್ ಆಯಿತಾ?
ಇನ್ನೂ ಇಲ್ಲ, ಅರ್ಧ ಇದೆ.
ಸಾ ಏನಿದು ಬರ್ದಿದ್ದೀರಾ ನೀವು?
ಹಾಂ, ಅದು ದಮ್ ಹೈ ತೋ ಪಾಸ್ ಕರ್ ವರ್ನಾ ಬರ್ದಾಶ್ ಕರ್.
ಏನು ಬರ್ದಿದ್ದೀರಾ ಅದು? ಹಂಗಂದ್ರೆ ಏನು ಸಾ?
ಹಂಗಂದರೆ ದಮ್ ಅಂದರೆ ಧೈರ್ಯ ಇದ್ದರೆ ಪಾಸ್ ಮಾಡು, ಇಲ್ಲ ಅಂದರೆ ಹಿಂದೆ ಬಾ ಮುಚ್ಕೊಂಡು ಅಂತ.
ವಾ, ಬನ್ನಿ ಒಳಗಡೆ ನೋಡೋಣ. ಈಗ ಯಾರನ್ನಾರಿಗೆ ಹೊಸ ಗಾಡಿ ಬೇಕಂತ ಬಂದಿದ್ದೀರ, ಅವ್ರಿಗೆ ಏನು ಹೇಳೋದು ನೀವು?
ಏನು
ಅಂದರೆ ಈಗ ಹುಡುಗರು ಹೊಸ ಗಾಡಿ ತಗೋಣ ಅಂತ ಕೇಳ್ತಾರೆ, ಈಗ ಅದ್ರ ಬಗ್ಗೆ ನೀವು ಏನು ಹೇಳ್ತೀರಾ?
ತಗೊಳ್ಳಿ ಅಂತ ಹೇಳ್ತೀವಿ.
ಏನು ತೊಗೊಂಡಿದ್ದೀರೋ ಒಳ್ಳೇದಾಗುತ್ತೆ, ಏನು ಕೆಟ್ಟದಾಗುತ್ತೆ ಅಂತ?
ಒಳ್ಳೇದಕ್ಕೆ ಬಳಸಿದ್ರೆ ಒಳ್ಳೇದಾಗುತ್ತೆ, ಕೆಟ್ಟದಾಗಿ ಬಳಸಿದ್ರೆ ಕೆಟ್ಟದಾಗುತ್ತೆ.
ಏನು ಈ ಗಾಡಿ ಓಡ್ಸೋಕೇನು ಕಷ್ಟ ಸುಖ
ಕಷ್ಟನೂ ಇರುತ್ತೆ, ಸುಖನೂ ಇರುತ್ತೆ.
ಅದು ಹೇಳಿ.
ರೋಡಲ್ಲಿ ತುಂಬ ತೊಂದರೆನೂ ಆಗುತ್ತೆ, ಸೌಲಭ್ಯನೂ ಆಗುತ್ತೆ. ಅದು ಅವ್ರವ್ರ ಹಣೆ ಬರಹ, ಏನೂ ಮಾಡೋಕ್ಕಾಗಲ್ಲ. ಮಳೆ, ಬಿಸಿಲು, ಗಾಳಿ, ಚಳಿ, ಪಂಚರು ಆಗುತ್ತೆ, ಗಾಡಿನೂ ಕೆಟ್ಟೋಗುತ್ತೆ. ಕಣ್ಮುಚ್ಚಿ ಕಣ್ಬಿಡೋವರೆಗೂ ಏನು ಬೇಕಾದ್ರೂ ಆಗುತ್ತೆ, ಪ್ರಾಣನೂ ಹೋಗುತ್ತೆ. ಅದಕ್ಕೇನು ಮಾಡೋಕ್ಕಾಗಲ್ಲ.
ಹುಷಾರಾಗಿರಬೇಕು.
ಹುಷಾರಾಗಿರಬೇಕು. ನಾವು ಹುಷಾರಾಗಿದ್ರೂ ಮುಂದ್ಗಡೆ ಬರೋನು ಹುಷಾರಾಗಿ ಬರ್ತಾನಂತ ಗೊತ್ತಿರಲ್ವಲ್ಲ.